ಮೊದಲನೇದಾಗಿ ಸಮಸ್ಯೆಗಳು ಯಾಕೆ ಬರುತ್ತೆ ಅನ್ನೋದು ವಿಚಾರಗಳನ್ನು ನಾವು ಸಿಂಪಲ್ ಆಗಿ ತಿಳ್ಕೊಳ್ಳೋಣ. ಈಗ ನಾವು ಮಾಡೋದೆಲ್ಲ ಮುಂದಕ್ಕೆ ಬರುತ್ತೆ, ಈಗ ನಾವು ಅನುಭವಿಸ್ತಿರೋದೆಲ್ಲ ಹಿಂದೆ ಮಾಡಿಕೊಂಡು ಬಂದಿರುವಂಥದ್ದು.
ಎಲ್ಲರಿಗೂ ನಮಸ್ಕಾರ. ಶ್ರೀ ಅನಂತ ವಾಸ್ತು ಅರ್ಪಿಸುವ ವಾಸ್ತು ರಹಸ್ಯ ವಿಶೇಷವಾದಂತ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇವತ್ತಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿಯಾದಂತಹ ಸಮಸ್ಯೆ ಕಾಡ್ತಾನೆ ಇರುತ್ತೆ. ಅದು ವಿದ್ಯಾಭ್ಯಾಸದ ಸಮಸ್ಯೆ ಇರಬಹುದು, ವ್ಯಾಪಾರದಲ್ಲಿ ಸಮಸ್ಯೆ ಇರಬಹುದು, ಕುಟುಂಬದಲ್ಲಿ ಸಮಸ್ಯೆ ಇರಬಹುದು, ಹಣಕಾಸಿನಲ್ಲಿ ಸಮಸ್ಯೆ ಇರಬಹುದು, ಸಂಬಂಧಗಳಲ್ಲಿ ಸಮಸ್ಯೆ ಉಂಟಾಗಿರೋದಿರಬಹುದು, ಎಷ್ಟೋ ಜನಕ್ಕೆ ಭೂಮಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳಿರ್ಬಹುದು, ವಾಸ್ತುವಿಗೆ ಸಂಬಂಧಪಟ್ಟ ಸಮಸ್ಯೆಗಳಿರ್ಬೋದು, ಹಾಗೆ ಹಣವನ್ನ ನಿಮ್ಮ ಹತ್ರ ತೆಗೆದುಕೊಂಡು ಮತ್ತೆ ಅದು ವಾಪಸ್ ಬರದೇ ಇರೋದಿಲ್ಲ ಅನ್ನುವಂಥ ಸಾಕಷ್ಟು ನಾನಾ ರೀತಿಯಾದಂಥ ಸಮಸ್ಯೆಗಳಿರುತ್ತೆ. ಎಲ್ಲೋ ಒಂದು ಕಡೆ ನಮ್ಗೆ ಕಾಡುವಂತ ಪ್ರಶ್ನೆ, ಈ ಸಮಸ್ಯೆಗೆ ಪರಿಹಾರನೇ ಇಲ್ವಾ, ಅಥವಾ ಪರಿಹಾರ ಇದ್ರೂ ಕೂಡ ಅದಕ್ಕೆ ಭಾಗಶಃ ನೂರರಷ್ಟು ಪರಿಹಾರ ನೀಡದೆ ಇರುವಂಥವರು ನಮ್ಮ ಟೈಮ್ಗೆ ಸಿಗ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಸದಾ ನಮ್ಮನ್ನ ಕಾಡೋದಕ್ಕೆ ಶುರುವಾಗುತ್ತೆ. ಯಾರೆಲ್ಲ ಈ ರೀತಿಯಾದಂಥ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ ಅವರಿಗಾಗಿ ಇದೊಂದು ವಿಶೇಷವಾದ ಸಂಚಿಕೆ ಅಂತಾನೆ ಹೇಳ್ಬೋದು. ಎಷ್ಟೋ ಬಾರಿ ನಮಗೆ ಅನಿಸ್ತಾ ಇರುತ್ತೆ, ಯಾಕೆ ನಮಗೆ ಈ ಸಮಸ್ಯೆ ಬರ್ತಾ ಇದೆ, ನಮ್ಮ ಕುಟುಂಬದವರು, ನಮ್ಮ ಮಕ್ಕಳು, ನಮ್ಮ ಜೀವನ ಇಷ್ಟೇನಾ ಅನ್ನುವಂಥದ್ದು. ಈ ಒಂದು ಪರಿಹಾರ ಸಿಗದೇ ಇರುವಂತ ಸಮಸ್ಯೆಗಳಲ್ಲಿ ಜೀವನ ಪರ್ಯಂತ ನಾವು ಸಿಲುಕಿ ಹಾಕಿಕೊಂಡು ಒದ್ದಾಡ್ಲೇಬೇಕಾ, ಮುಂದೆ ಏನ್ ಮಾಡ್ಬೇಕು, ನನಗ್ ದಾರಿನೇ ತೋರ್ತಾ ಇಲ್ಲ ಅನ್ನುವಂಥವ್ರು ಖಂಡಿತ ಈ ಒಂದು ಸಂಚಿಕೆಯನ್ನ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಒಬ್ಬ ವಿಶೇಷವಾದಂತ ವ್ಯಕ್ತಿಯನ್ನ ನಾನ್ ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ. ಕಳೆದ ಹದಿನಾಲ್ಕು ವರ್ಷಗಳಿಂದ ನೂರಾರು ಸಮಸ್ಯೆಗಳಿಗೆ ಪರಿಹಾರವನ್ನ ತಿಳಿಸಿದ್ದಾರೆ. ವಿಶೇಷವಾಗಿ ಅಂತಾರಾಷ್ಟ್ರೀಯ ವಾಸ್ತುಶಾಸ್ತ್ರಜ್ಞರು, ಅಂತಾರಾಷ್ಟ್ರೀಯ ಸಂಖ್ಯಾಶಾಸ್ತ್ರಜ್ಞರು, ಜೊತೆಗೆ ಖ್ಯಾತ ಜ್ಯೋತಿಷಿಗಳು, ಅದರ ಜೊತೆಗೆ ರೇಖೆ ಗುರುಗಳು ಆಗಿರ್ತಕ್ಕಂಥ ಡಾಕ್ಟರ್ ಶ್ರೀ ಶಾಂತ್ ಕುಮಾರ್ ಗುರುಗಳು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಇವತ್ತಿನ ಕಾರ್ಯಕ್ರಮಕ್ಕೆ ಅವರಿಗೆ ಪ್ರೀತಿಯ ಭಕ್ತಿಯ ಸ್ವಾಗತವನ್ನ ಕೋರೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಭಕ್ತಿಯ ಸ್ವಾಗತ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ತೆ. ನಮ್ಮ ಶ್ರೀ ಅನಂತ ವಾಸ್ತು ಅರ್ಪಿಸುವಂತಹ ಈ ವಾಸ್ತು ರಹಸ್ಯ ಕಾರ್ಯಕ್ರಮಕ್ಕೆ ಯಾರೆಲ್ಲ ಈ ಒಂದು ವೀಕ್ಷಣೆ ಮಾಡ್ತಿದ್ದೀರಾ ಅವರೆಲ್ಲರಿಗೂ ಕೂಡ ಆದರದ ಒಂದು ಸ್ವಾಗತ.
ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಅತಿಥಿಗಳಾಗಿರುವಂತಹ ಡಾಕ್ಟರ್ ಶ್ರೀ ಶಾಂತಕುಮಾರ್ ಗುರೂಜಿ ಅವರ ಸಂಪೂರ್ಣವಾದಂತಹ ಪರಿಚಯ ನಿಮ್ಮ ಮುಂದೆ. ವಾಸ್ತುಶಾಸ್ತ್ರದಲ್ಲಿನ ಅಪಾರವಾದ ಜ್ಞಾನ ಹಾಗೂ ಸೇವೆಗಾಗಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಾಸ್ತುಶಾಸ್ತ್ರ ಜ್ಞಾನನಿಧಿ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವಾಸ್ತು ಅಂತರ್ಜ್ಞಾನಿ ಪ್ರಶಸ್ತಿ ಪುರಸ್ಕೃತರು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜ್ಯೋತಿಷ್ಯ ವಿದ್ಯಾಸಾಗರ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ಸೇವಾ ರತ್ನ ಹಾಗೂ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಂಖ್ಯಾ ಪ್ರಪೂರ್ಣ ಬಿರುದುಗಳನ್ನ ಪಡೆದಿರುತ್ತಾರೆ. ಅಷ್ಟೇ ಅಲ್ಲದೆ United State of America Asia Vedic Culture Research ಯೂನಿವರ್ಸಿಟಿಯಿಂದ honorary doctorate ಸಹ ಪಡೆದಿರುತ್ತಾರೆ. ವೀಕ್ಷಕರೇ, ಪ್ರತಿಯೊಬ್ಬರ ಜೀವನದಲ್ಲೂ ಇಂಥದ್ದೊಂದು ಮಹಾನಗರದಲ್ಲಿ ಕನಸಿನ ಮನೆಯನ್ನ ಕಟ್ಟಬೇಕು ಅನ್ನುವಂಥದ್ದು ಬಹಳ ವರ್ಷದ ಕನಸಾಗಿರುತ್ತೆ ಅಂತಾನೆ ಹೇಳ್ಬೋದು. ಇದನ್ನ ನನಸು ಮಾಡ್ಕೊಳ್ಳೋದಕ್ಕೋಸ್ಕರ ಸಾಲ ಮಾಡಿ ಒಡವೆಗಳನ್ನ ಇಟ್ಟು ಕಷ್ಟಪಟ್ಟು ರೂಪಾಯಿ ರೂಪಾಯಿ ಕೂಡಿಟ್ಟು ಪ್ರತಿಯೊಂದು ಎಲ್ಲ ಸಿದ್ಧತೆಗಳನ್ನ ಮಾಡಿ ಸೈಟ್ಗಳನ್ನ ತೆಗೆದುಕೊಂಡು ಮನೆಯನ್ನ ಕಟ್ಟಿಬಿಡ್ತಾರೆ. ತದನಂತರ ಆ ಮನೆಯಲ್ಲಿ ನಾವು ಮತ್ತು ನಮ್ಮ ಕುಟುಂಬದವರು ಎಷ್ಟು ಚೆನ್ನಾಗಿದ್ದೇವೆ, ಎಷ್ಟು ಸುಖ ಶಾಂತಿ ನೆಮ್ಮದಿ ನಮ್ಗೆ ಸಿಗ್ತಾ ಇದೆ ಅನ್ನುವಂಥ ಪ್ರಶ್ನೆಯನ್ನ ಕೇಳಿದ್ರೆ ಖಂಡಿತ ಯಾರಿಂದಲೂ ಸಂಪೂರ್ಣವಾದಂತ ಉತ್ತರ ಬರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಮನೆ ಕಟ್ಟಿ ಆ ಮನೆಯಲ್ಲಿ ಜೀವಿಸೋದಕ್ಕೆ ಶುರುವಾದ ನಂತರ ಅನೇಕ ಸಮಸ್ಯೆಗಳು ಹುಟ್ಟುಕೊಳ್ತಾ ಹೋಗುತ್ತೆ. ಈ ಸಮಸ್ಯೆಗಳು ಯಾಕೆ ಹುಟ್ಟುಕೊಳ್ತಾ ಇದೆ, ನಮಗೆ ಮಾತ್ರ ಯಾಕೆ ಕಾಡ್ತಾ ಇದೆ ಅನ್ನುವಂತ ಅನೇಕ ಪ್ರಶ್ನೆಗಳು ಒಂದರ ನಂತರ ಮತ್ತೊಂದು ಹೀಗೆ ಬರ್ತಾ ಹೋಗುತ್ತೆ. ಆ ಸಮಸ್ಯೆಗೆ ಪರಿಹಾರವನ್ನ ನೀವು ಎಲ್ಲಿ ಹುಡುಕ್ಬೇಕು ಅಂತ ಹೇಳಿದ್ರೆ ನಮ್ಮ ವಾಸ್ತು ರಹಸ್ಯ ಕಾರ್ಯಕ್ರಮದಲ್ಲಿ. ಗುರುಗಳೇ, ಸಾಕಷ್ಟು ಜನರಿಗೆ ಈ ರೀತಿಯಾದಂತಹ ತೊಂದರೆಗಳಿದೆ. ನಾ ಎಲ್ಲ ವೀಕ್ಷಕರ ಪರವಾಗಿ, ಯಾರೆಲ್ಲ ಇಂತಹ ಸಮಸ್ಯೆಗಳಿಗೆ ಬಿದ್ದು ಒದ್ದಾಡ್ತಾ ಇದ್ದಾರೆ, ನರಳ್ತಾ ಇದ್ದಾರೆ, ಅವರ ಪರವಾಗಿ ನಾನು ಕೇಳ್ತಾ ಇದ್ದೀನಿ, ಯಾಕೆ ಮನುಷ್ಯನಿಗೆ ಇಷ್ಟೊಂದು ಸಮಸ್ಯೆಗಳು?
ಮೊದಲನೇದಾಗಿ ಸಮಸ್ಯೆಗಳು ಯಾಕೆ ಬರುತ್ತೆ ಅನ್ನೋದು ವಿಚಾರಗಳನ್ನು ನಾವು ಸಿಂಪಲ್ ಆಗಿ ತಿಳ್ಕೊಳ್ಳೋಣ. ಎಲ್ರಿಗೂ ಅನ್ನಿಸ್ತಾ ಇರುತ್ತಲ್ವ, ನಾನು ತುಂಬ ಒಳ್ಳೆಯವನು, ನಾನು ಯಾರಿಗೂ ಕೂಡ ಕೆಟ್ಟದ್ದು ಮಾಡ್ತಾ ಇಲ್ಲ, ಆದರೂ ಕೂಡ ನನಗೆ ಯಾಕೆ ಈ ಸಮಸ್ಯೆ ಬರ್ತಾ ಇದೆ ಅಂತ. ಇದಕ್ಕೆ ಏನು ಹೇಳ್ಬೋದು ಅಂದರೆ, ಪೂರ್ವಜನ್ಮದ ಒಂದು ಪಾಪ ಪುಣ್ಯಗಳ ಒಂದು ಆಧಾರದ ಮೇಲೆ ಈಗ ನಮ್ಮ ಜಾತಕ ಅನ್ನೋದು ಸಿದ್ಧ ಆಗ್ಬಿಟ್ಟಿರುತ್ತೆ. ಅದು ನಿಮಗೂ ಸಹ, ನನಗೂ ಸಹ, ಯಾರಿಗಾದ್ರೂ ಸಹ ಅದು ಅದು ಯಾರಿಗೂ ಕೂಡ ಚೇಂಜಸ್ ಆಗೋದಿಲ್ಲ. ಸೊ ಅಂದರೆ ಏನು, ನಾವು ಏನು ಹಿಂದಿನ ಜನ್ಮಗಳಲ್ಲಿ ಒಳ್ಳೇದನ್ನು ಮಾಡಿರ್ತೀವಿ, ಒಳ್ಳೆ ಅಕೌಂಟಲ್ಲಿ ಬಂದಿರುತ್ತೆ. ಕೆಟ್ಟದೇನಾದರೂ ಮಾಡಿದರೆ ಅದು ಪಾಪದ ಅಕೌಂಟಲ್ಲಿ ಬಂದಿರುತ್ತೆ. ಅಂದರೆ ನೀವು ಕೇಳ್ಬೋದು, ನಮ್ಗೆ ಇವಾಗ ಏನೂ ಗೊತ್ತಿಲ್ಲ, ನಾವಿವಾಗ ಏನು ಯಾರಿಗೂ ತಪ್ಪು ಮಾಡಿಲ್ಲ, ನಾವು ಅದನ್ನು ಯಾಕೆ ಅನುಭವಿಸ್ಬೇಕು ಅಂತ ಅಂದ್ಬಿಟ್ಟು. ನೋಡಿ, ಈಗ ಎಕ್ಸಾಂಪಲ್ಲು, ನಿಮ್ಮ ಒಂದು ಬ್ಯಾಂಕ್ ಅಕೌಂಟಲ್ಲಿ ಈಗ ನೀವು ದುಡ್ಡು ಇಟ್ಟಿದ್ದೀರಾ, ನಿಮ್ಗೇನಾದರೂ ಅವಶ್ಯಕತೆ ಬಂತು ಅಂದರೆ ನೀವು ಅದನ್ನು ಯೂಸ್ ಮಾಡ್ತೀರಲ್ವ. ಅದೇ ರೀತಿ ಈಗ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಆ್ಯಕ್ಚುಲಾಗಿ ಈಗ ಮೈನಸ್ ಆಗಿದೆ.
ಹ್ಮ್
ಮೈನಸ್ ಆಗಿದೆ ಅಂದರೆ ಏನು ಹೇಳ್ತಾರೆ ಬ್ಯಾಂಕ್ ಅವರು, ಸರ್ ದುಡ್ಡು ಹಾಕಿ ಅಂತಾರೆ. ನಾವು ಹಾಕಿಲ್ಲ ಅಂದರೆ ಏನು ಮಾಡ್ತಾರೆ, ಪೆನಾಲ್ಟಿ ಕಟ್ಸ್ಕೊಳ್ತಾರೆ. ಅದು ಮಾಡಿಲ್ಲ ಅಂದ್ರೆ ಏನು ಮಾಡ್ತಾರೆ, ಮತ್ತೆ ಪೆನಾಲ್ಟಿ ಆಗುತ್ತೆ ಅಲ್ವಾ. ಹಾಗೆ ನಾವು ಮಾಡಿರುವಂತಹ ಒಂದು ತಪ್ಪುಗಳು ಅಥವಾ ಒಂದು ಏನು ದೋಷಗಳಂತಿರುತ್ತೆ ಅಥವಾ ಒಂದು ಕರ್ಮಗಳಂತಿರುತ್ತೆ, ಅದು ಒಳ್ಳೇದಿದ್ರೆ ಒಳ್ಳೇದನ್ನು ಅನುಭವಿಸ್ತಿರ್ತೀವಿ, ಕೆಟ್ಟದಿದ್ರೆ ಕೆಟ್ಟದನ್ನು ಅನುಭವಿಸ್ತಾ ಇರ್ತೀವಿ. ಅಂದರೆ ಈಗ ನಾವು ಮಾಡೋದೆಲ್ಲ ಮುಂದಕ್ಕೆ ಬರುತ್ತೆ, ಈಗ ನಾವು ಅನುಭವಿಸ್ತಿರೋದೆಲ್ಲ ಹಿಂದೆ ಮಾಡಿಕೊಂಡು ಬಂದಿರೋವಂಥದ್ದು. ಸೊ ಸಮಸ್ಯೆಗಳನ್ನೋದು ಎಲ್ರಿಗೂ ಇರುತ್ತೆ. ಆದರೆ ಈ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ನಮಗೆ ಹಲವಾರು ವೇದಿಕ್ ವಿಧಿವಿಧಾನಗಳು ನಮ್ಮಲ್ಲಿ ಇದ್ದಾವೆ. ಅದನ್ನು ನಾವು ತಿಳ್ಕೊಂಡು ಅಳವಡಿಸ್ಕೊಂಡು ನಾವು ಅದನ್ನು ಫಾಲೋ ಮಾಡ್ತಾ ಹೋದರೆ ಸೊ ನಾವು ಈ ಒಂದು ಸಮಸ್ಯೆಗಳಿಂದ ಆಚೆ ಬರಲಿಕ್ಕೆ ನಮಗೆ ವೇದಿಕ್ ವಿಧಾನದಲ್ಲಿ ಹಲವಾರು ಮೆಥಡ್ಸ್ಗಳು ನಮಗೆ ತುಂಬ ಇದೆ ಅಂತ ಹೇಳ್ಬೋದು ನಾವು.
ಈ ರೀತಿಯಾದಂಥ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ಯಾವುದಾದ್ರೂ ಮಾರ್ಗಗಳನ್ನು ಸೂಚನೆ ಮಾಡ್ತೀರಾ?
ಖಂಡಿತ. ಈಗೇನಾಗುತ್ತೆ ಅಂದ್ರೆ, ಒಂದು ಕುಂಡಲಿ ಅಂತ ಬಂದಾಗ ಅದು astrology ಗೆ ಸಂಬಂಧ ಬರುತ್ತೆ, ಅಂದ್ರೆ ಹಾರೋಸ್ಕೋಪ್ ಅಂತ ನಾವು ಹೇಳ್ತೀವಿ. ಈಗೇನಾಗತ್ತೆ, ಪ್ರತಿಯೊಬ್ಬರು ಮಾಡಿರುವಂತಹ ಒಳ್ಳೆಯದು ಅಥವಾ ಕೆಟ್ಟದ್ದು ಅದರ ಒಂದು ನಿರ್ಧಾರದ ಮೇಲೆ ಏನಾಗತ್ತೆ, ಹಾರೋಸ್ಕೋಪ್ ಸಿದ್ಧ ಆಗತ್ತೆ. ಅಲ್ಲಿ ಒಂಬತ್ತು ಗ್ರಹಗಳು ಹನ್ನೆರಡು ಮನೆಗಳಲ್ಲಿ ಹೋಗಿ ಒಂದು ಸ್ಥಿತ ಆಗತ್ತೆ ಅಂತ ನಾವು ಹೇಳ್ತೀವಿ, ಅಂದ್ರೆ ಪ್ಲೇಸ್ಮೆಂಟ್ ಆಗತ್ತೆ ಅಂತ ನಾವು ಹೇಳ್ತೀವಿ. ಈಗ ಜಾತಕ ಅಂತ ಎಲ್ಲರೂ ನೋಡಿರ್ತೀರ, ಜನರಲ್ ಆಗಿ ಒಂದು ಹನ್ನೆರಡು ಮನೆ ಇರುವಂಥ ಬಾಕ್ಸ್ ನಿಮಗೆ ಕಾಣುತ್ತೆ. ಈ ಹನ್ನೆರಡು ಮನೆಗಳಲ್ಲಿ ಒಂದೊಂದು ಗ್ರಹಗಳು ಒಂದೊಂದು ಕಡೆ ಇರುತ್ತೆ. ಕೆಲವು ಗ್ರಹಗಳು ಎರಡಿರುತ್ತೆ, ಮೂರಿರುತ್ತೆ, ಕೆಲವು ಮನೇಲಿ ಇರೋದೇ ಇಲ್ಲ. ಇನ್ನ ಕೆಲವು ಏನಾಗಿರುತ್ತೆ ಅಂದ್ರೆ, ನಮ್ಗೆ ಈ ನೀವು ಹಾರೋಸ್ಕೋಪ್ ತೋರ್ಸಕ್ ಹೋದಾಗ ಗುರು ವಕ್ರಿಯಾಗಿದ್ದಾನೆ, ಶನಿ ವಕ್ರಿಯಾಗಿದ್ದಾನೆ, ಬುಧ ವಕ್ರಿಯಾಗಿದ್ದಾನೆ, ಏನೇನೋ ಹೇಳ್ತಾ ಇರ್ತಾರೆ. ಇದು ನಿಮ್ಗೆ ಅರ್ಥ ಆಗೋದಿಲ್ಲ. ಆದರೆ ಇದೆಲ್ಲವೂ ಏನಂದ್ರೆ ನಾವು ಪಡೆದುಕೊಂಡು ಬಂದಂತಹ ಪಾಪ ಪುಣ್ಯದ ಒಂದು ಲೆಕ್ಕಾಚಾರ ಆಗಿ ಇರುತ್ತೆ. ಈಗ ಹಾರೋಸ್ಕೋಪ್ ಅನ್ನೋದು ಫಿಕ್ಸ್ ಆಗಿದೆ. ಈ ಹಾರೋಸ್ಕೋಪ್ ಫಿಕ್ಸ್ ಆಗಿರೋದನ್ನ ನಾನು ಯಾವುದೇ ಕಾರಣಕ್ಕೂ, ನಾನೇ ಅಲ್ಲ, ಯಾರು ಕೂಡ ಚೇಂಜ್ ಮಾಡ್ಲಿಕ್ಕೆ ಬರೋದಿಲ್ಲ. ಈಗ ಈ ಮನೆಯಲ್ಲಿ ಗ್ರಹ ಇದೆ, ಇದು ಸರಿ ಇಲ್ಲ ಅಂದ್ರೆ ಇನ್ನೊಂದು ಕಡೆಗೆ ಹಾಕಕ್ಕಾಗತ್ತಾ? ಆಗೋದಿಲ್ಲ, ಯಾಕೆಂದ್ರೆ ಅದು ಫಿಕ್ಸ್ ಆಗಿದೆ. ಹಾಗಾದ್ರೆ ನಮಗೆ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳು ಖಂಡಿತ. ಆ ಸಮಸ್ಯೆಗಳನ್ನ ನಿವಾರಣೆಯನ್ನ ಮಾಡ್ಕೊಳ್ಳಿಕ್ಕೆ ಅದಕ್ಕಾಗಿ ಇರುವಂತಹದ್ದೇ ಈ ವಾಸ್ತುಶಾಸ್ತ್ರ ಮತ್ತೆ ಸಂಖ್ಯಾಶಾಸ್ತ್ರ. ಈ ವಾಸ್ತುಶಾಸ್ತ್ರದಲ್ಲಿ ಏನಾಗುತ್ತೆ ಅಂದ್ರೆ, ನಾವಿರುವಂತಹ ಒಂದು ಮನೆ ಸರಿ ಇದ್ದರೆ ಅದೇ ಒಂದು ಸುಲಭವಾದಂತಹ ಮಾರ್ಗ ಇವತ್ತು. ಅಂದ್ರೆ ನಾವೊಂದು ಮನೇಲಿ ವಾಸ ಮಾಡ್ತಿದ್ದೀವಿ, ಈ ಮನೆಯಲ್ಲಿ ವಾಸ್ತು ಚೆನ್ನಾಗಿದ್ರೆ, ವಾಸ್ತು ಪಕ್ಕ ಇದ್ರೆ, ವಾಸ್ತು ಕರೆಕ್ಟಾಗಿದ್ರೆ ನಮ್ಮ ಸಮಸ್ಯೆಗಳಿಗೆ ಒಂದು ಪರಿಹಾರ ನಮಗೆ ಸಿಗುತ್ತೆ. ಅದರ ಜೊತೆಯಲ್ಲಿ ಸಂಖ್ಯಾಶಾಸ್ತ್ರ. ಈ ಸಂಖ್ಯಾಶಾಸ್ತ್ರ ಅಂದ್ರೆ ಈಗ ನಮ್ಮ ಡೇಟ್ ಆಫ್ ಬರ್ತ್ ಇದೆ, ಈ ಡೇಟ್ ಆಫ್ ಬರ್ತ್ಗೆ ಒಂದು ಅದೃಷ್ಟ ಕೊಡುವಂತಹ ಹೆಸರು ಇರಬೇಕು, ಅಥವಾ ನಾವು ಯೂಸ್ ಮಾಡುವಂತಹ ಒಂದು ಮೊಬೈಲ್ ನಂಬರು, ಅಥವಾ ನಮ್ಮ ವೆಹಿಕಲ್ ನಂಬರ್ ಇರಬಹುದು, ಅಥವಾ ಬ್ಯಾಂಕ್ ಅಕೌಂಟ್ ನಂಬರ್ ಇರಬಹುದು. ಸೊ ಇದೆಲ್ಲವೂ ಏನಾಗುತ್ತೆ ಅಂದ್ರೆ ಸಂಖ್ಯಾಶಾಸ್ತ್ರದ ಪ್ರಕಾರದಲ್ಲಿ ಇದ್ದರೆ ಅದು ಕೂಡ ನಮ್ಗೇನಾಗತ್ತೆ, ನಮ್ಮ ಸಮಸ್ಯೆಯಿಂದ ನಮ್ಮನ್ನ ಆಚೆ ತರುತ್ತೆ, ನಮಗೆ ಅದೃಷ್ಟವನ್ನು ಕೊಡುವಲ್ಲಿ ನಮಗೆ ಸಪೋರ್ಟ್ ಮಾಡುತ್ತೆ ಅಂತ ನಾವು ಹೇಳ್ಬೋದು.